ಕೇಂದ್ರದ ನಿರ್ಲಕ್ಷ್ಯಕ್ಕೆ ಕಾಲ್ತುಳಿತ ಘಟನೆ ನಡೆದಿದೆ. ಭಕ್ತರಿಗೆ ಉತ್ತಮ ವ್ಯವಸ್ಥೆ ಮಾಡಬೇಕಿತ್ತು. ಅತ್ಯಂತ ದುಃಖಕರ ಘಟನೆ ಎಂದು ರಾಹುಲ್ ಗಾಂಧಿ ಟ್ವೀಟ್. ಪುಣ್ಯ ಸ್ನಾನಕ್ಕೆ ಹೊರಟವರಿಗೆ ಸಾವಿನ ದರ್ಶನ. ಮೃತರ ಕುಟುಂಬಸ್ಥರಿಗೆ ಹತ್ತು ಲಕ್ಷ ರೂಪಾಯಿ ಪರಿಹಾರ ಕೇಂದ್ರ ಸರ್ಕಾರದಿಂದ ಘೋಷಣೆ. ಬಳ್ಳಾರಿಯ ಟ್ರಾಮಾ ಕೇರ್ ಸೆಂಟರ್ನಲ್ಲಿ ಎಡವಟ್ಟು. ಕರೆಂಟ್ ಇಲ್ಲ, ಎಮರ್ಜೆನ್ಸಿ ವಾರ್ಡ್ನಲ್ಲಿ ರೋಗಿಗಳ ಪರದಾಟ. ಮೊಬೈಲ್ ಟಾರ್ಚ್ ಹಾಕಿ ಕೇರಿಂಗ್. ಬಿಇಎಂಎಲ್ ಲೇಔಟ್ನಲ್ಲಿ ರಸ್ತೆ ಅಗೆದ ಬಿಬಿಎಂಪಿ. ಎರಡು ತಿಂಗಳಾದ್ರೂ ಮುಗಿಯದ ಕಾಮಗಾರಿ. ಬಿಸ್ನೆಸ್ ಆಗ್ತಿಲ್ಲ ಎಂದು ವ್ಯಾಪಾರಸ್ಥರು ಅಳಲು. ಅದ್ದೂರಿ ಸೆಟ್ನಲ್ಲಿ ಡಾಲಿ ಧನ್ಯತಾ ಮದುವೆ ಜೋರು. ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಆಕ್ಟರ್ ಡಾಕ್ಟರ್. ಆರತಕ್ಷತೆಯಲ್ಲಿ ಚಂದನವನದ ನಟ ನಟಿಯರು ಭಾಗಿ.